ನಿಮ್ಮ ಮೊದಲ ಪ್ರಶ್ನೆ: ಭಾರತದಲ್ಲಿ ವರ್ಷಕ್ಕಿಂತಲೂ ಹೆಚ್ಚು ಕಾಲ ಮಲ್ಟಿಪ್ಲೆಕ್ಸ್ನಲ್ಲಿ ನಡೆದ ಮೊದಲ ಚಲನಚಿತ್ರ ಯಾವುದು? Options: A Pushpa, B KGF, C ಮುಂಗಾರು ಮಳೆ ಮತ್ತು ಡಿ ಪೋಕಿರಿ. ಸರಿಯಾದ ಉತ್ತರ ಆಪ್ಷನ್ ಸಿ ಮುಂಗಾರು ಮಳೆ. ಭಾರತದಲ್ಲಿ ಒಂದು ವರ್ಷಕ್ಕಿಂತ ಹೆಚ್ಚು ಕಾಲ ಮಲ್ಟಿಪ್ಲೆಕ್ಸ್ನಲ್ಲಿ ನಡೆದ ಮೊದಲ ಚಲನಚಿತ್ರ ಮುಂಗಾರು ಮಳೆಯಾಗಿದೆ. ಪ್ರಶ್ನೆ 2: ಫಿಲ್ಟರ್ ವಾಟರ್ ಯಾಕೆ ರುಚಿಯಾಗಿರುವುದಿಲ್ಲ? ಆಪ್ಷನ್ಸ್: ಎ ವಿಟಮಿನ್ ಕಡಿಮೆ, ಬಿ ಮಿನರಲ್ಸ್ ಕಡಿಮೆ, ಸಿ ಸಾಂದ್ರತೆ ಕಡಿಮೆ ಮತ್ತು ಡಿ ಹೆಚ್ಚು ಗಡಸಾಗಿರುತ್ತದೆ. ಸರಿಯಾದ ಉತ್ತರ ಆಪ್ಷನ್ ಬಿ ಮಿನರಲ್ಸ್ ಕಡಿಮೆ ಇರುತ್ತದೆ. ಫಿಲ್ಟರ್ ವಾಟರ್ ಮಿನರಲ್ಸ್ ಕಡಿಮೆ ಇರುವುದರಿಂದ ಅದು ರುಚಿಯಾಗಿರುವುದಿಲ್ಲ. ಪ್ರಶ್ನೆ 3: ಗಾಯದ ಊತವನ್ನು ಕಡಿಮೆ ಮಾಡಲು ಯಾವ ಹಣ್ಣು ಸಹಾಯ ಮಾಡುತ್ತದೆ? ಆಪ್ಷನ್ಸ್: ಎ ಮೋಸಂಬಿ, ಬಿ ಕಿವಿ ಫ್ರೂಟ್, ಸಿ ದಾಳಿಂಬೆ ಮತ್ತು ಡಿ ಅನಾನಸ್. ಸರಿಯಾದ ಉತ್ತರ ಆಪ್ಷನ್ ಡಿ ಅನಾನಸ್. ಗಾಯದ ಊತವನ್ನು ಕಡಿಮೆ ಮಾಡಲು ಅನಾನಸ್ ಹಣ್ಣು ತಿನ್ನುವುದರಿಂದ ಅದು ಸಹಾಯ ಮಾಡುತ್ತದೆ. ಪ್ರಶ್ನೆ 4: ಮೆದುಳನ್ನು ಸ್ವಚ್ಛಗೊಳಿಸಲು ಯಾವ ತರಕಾರಿ ತಿನ್ನುವುದು ತುಂಬ ಒಳ್ಳೆಯದು? ಆಪ್ಷನ್ಸ್: ಎ ಕ್ಯಾರೆಟ್, ಬಿ ಗೆಡ್ಡೆಕೋಸು, ಸಿ ಕುಂಬಳಕಾಯಿ ಬೀಜ ಮತ್ತು ಡಿ ಗೆಣಸು. ಸರಿಯಾದ ಉತ್ತರ ಆಪ್ಷನ್ ಸಿ ಕುಂಬಳಕಾಯಿ ಬೀಜ. ಕುಂಬಳಕಾಯಿ ಬೀಜವನ್ನು ನಿಯಮಿತವಾಗಿ ಪ್ರತಿದಿನ ತಿನ್ನುವುದರಿಂದ ಮೆದುಳನ್ನು ಸ್ವಚ್ಛಗೊಳಿಸಲು ಅದು ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ 5: ಮೀನು ಯಾವ ರೀತಿ ಬೇಯಿಸಿ ತಿಂದರೆ ತುಂಬ ಒಳ್ಳೆಯದು? Options: A sambar, B roast, C tawa fry ಮತ್ತು ಡಿ ಬಾಯ್ಲ್ಡ್. ಸರಿಯಾದ ಉತ್ತರ ಆಪ್ಷನ್ ಎ ಸಾಂಬಾರ್. ಮೀನನ್ನು ಸಾಂಬಾರ್ ರೀತಿ ಬೇಯಿಸಿ ತಿನ್ನುವುದರಿಂದ ದೇಹಕ್ಕೆ ಮತ್ತು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಪ್ರಶ್ನೆ 6: ಬಿಯರ್ ಕುಡಿಯುವುದರಿಂದ ಯಾವ ವಿಟಮಿನ್ ಹೆಚ್ಚುತ್ತದೆ? Options: A vitamin M, B vitamin B, C vitamin A ಮತ್ತು ಡಿ ವಿಟಮಿನ್ ಸಿ. ಸರಿಯಾದ ಉತ್ತರ option B vitamin B. Beer ಕುಡಿಯುವುದರಿಂದ ದೇಹದಲ್ಲಿ ವಿಟಮಿನ್ ಬಿ ಹೆಚ್ಚಾಗಲು ಅದು ಕಾರಣವಾಗುತ್ತದೆ. ಪ್ರಶ್ನೆ 7: ಪ್ರತಿದಿನ ಎಷ್ಟು ಕೂದಲುಗಳ ಮೇಲೆ ಉದುರುವುದರಿಂದ ಬೊಕ್ಕತಲೆ ಬರುವುದು ಖಚಿತವಾಗಿರುತ್ತದೆ? ಆಪ್ಷನ್ಸ್: ಎ 100, ಬಿ 15, ಸಿ 150 ಮತ್ತು ಡಿ 50.
ಸರಿಯಾದ ಉತ್ತರ ಆಪ್ಷನ್ ಎ 100. ಪ್ರತಿದಿನ ಕಡಿಮೆ ಎಂದರೂ 100ಕ್ಕಿಂತ ಹೆಚ್ಚು ಕೂದಲು ಉದುರುತ್ತಿದ್ದರೆ ಅವರಿಗೆ ಬೋಳುತಲೆ ಅಥವಾ ಬೊಕ್ಕತಲೆ ಬರುವುದು ಖಚಿತವಾಗಿರುತ್ತದೆ. ಪ್ರಶ್ನೆ 8: ಭಾರತದ ಸೈನ್ಯಕ್ಕೆ ಪುರುಷನ ತೂಕ ಎಷ್ಟು ಇದ್ದರೆ ಆಯ್ಕೆಯಾಗುತ್ತಾರೆ? ಆಪ್ಷನ್ಸ್: ಎ 72 ಕೆಜಿ, ಬಿ 58 KG, C 50 KG ಮತ್ತು ಡಿ 45 ಕೆಜಿ. ಸರಿಯಾದ ಉತ್ತರ ಆಪ್ಷನ್ ಸಿ 50 ಕೆಜಿ. ಭಾರತದ ಸೈನ್ಯಕ್ಕೆ ಪುರುಷನ ತೂಕ 50 ಕೆಜಿ ಇದ್ದರೆ ಆತ ಆಯ್ಕೆಯಾಗಲು ಅರ್ಹನಾಗಿರುತ್ತಾನೆ. ಪ್ರಶ್ನೆ 9: ಅತಿಯಾದ ವಯಾಗ್ರಾ ಬಳಕೆಯಿಂದ ಯಾವ ದುಷ್ಪರಿಣಾಮ ಉಂಟಾಗುತ್ತದೆ? ಆಪ್ಷನ್ಸ್: ಎ ನರದೌರ್ಬಲ್ಯ, ಬಿ ಮಕ್ಕಳಾಗದಿರುವಿಕೆ, ಸಿ ಕೂದಲುದುರುವುದು ಮತ್ತು ಡಿ ದೃಷ್ಟಿ ಸಮಸ್ಯೆ. ಸರಿಯಾದ ಉತ್ತರ ಆಪ್ಷನ್ ಡಿ ದೃಷ್ಟಿ ಸಮಸ್ಯೆ. ಅತಿಯಾದ ವಯಾಗ್ರಾ ಬಳಕೆಯಿಂದ ದೃಷ್ಟಿ ಸಮಸ್ಯೆಯ ಮೇಲೆ ಹೆಚ್ಚು ಪರಿಣಾಮ ಬೀಳುತ್ತದೆ. ಪ್ರಶ್ನೆ 10: ಹಲ್ಲಿಗಳನ್ನು ಯಾವ ವಸ್ತುವಿನಿಂದ ಹೊರಹೋಗುವಂತೆ ಮಾಡಬಹುದು? ಆಪ್ಷನ್ಸ್: ಎ ಬೆಳ್ಳುಳ್ಳಿ ಹೊಗೆ, ಬಿ ಕರ್ಪೂರ, ಸಿ ಸೊಳ್ಳೆ ಬತ್ತಿ ಮತ್ತು ಡಿ ಅಗರಬತ್ತಿ. ಸರಿಯಾದ ಉತ್ತರ ಆಪ್ಷನ್ ಬಿ ಕರ್ಪೂರ. ಪ್ರತಿದಿನ ಕರ್ಪೂರವನ್ನು ಹಚ್ಚುವುದರಿಂದ ಹಲ್ಲಿಗಳನ್ನು ಮನೆಯಿಂದ ಹೊರಹೋಗುವಂತೆ ಮಾಡಲು ಅದು ಸಹಕಾರಿಯಾಗುತ್ತದೆ.